ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂದರೆ piont table ಪಟ್ಟಿಯಲ್ಲಿ ಮತ್ತೆ ಒಂದು ಧಮಕ ಆಗಿದೆ. ನಿನ್ನೆ ಮುಂಬೈ ಸೋತ ನಂತರ ಯಾವ ರೀತಿಯಾಗಿ ಧಮಕ ಆಯಿತು, piont table ಪಟ್ಟಿಯಲ್ಲಿ ಯಾರ್ಯಾರ ಮೇಲೆ ಹೋದ್ರು, ಯಾರ್ಯಾರು ಹೊರಗಡೆ ಹೋಗಿದ್ದಾರೆ, ಹಾಗೆಯೇ ನಮ್ಮ ಆರ್ ಸಿ ಬಿ ತಂಡಕ್ಕೆ ನಿನ್ನಿನ ಪಂದ್ಯ ಗೆದ್ದ ನಂತರ ನಮ್ಮ ಆರ್ ಸಿ ಬಿ ತಂಡಕ್ಕೆ ಎಷ್ಟು ಲಾಭ ಆಯಿತು, ಇವತ್ತಿನ ಪಂದ್ಯ ಸಿ ಎಸ್ ಕೆ ಮತ್ತು ರಾಜಸ್ಥಾನ್ ಇದೆ, ಈ ಪಂದ್ಯ ನಮ್ಮ ಆರ್ ಸಿ ಬಿ ತಂಡಕ್ಕೆ ಎಷ್ಟು ಪ್ರಭಾವ ಬೀರುತ್ತೆ, ಹಾಗೆಯೇ ಯಾರು ಗೆಲ್ಬೇಕೆಂಬುದು ಕೂಡ ಸಂಪೂರ್ಣ ಮಾಹಿತಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಾ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಆಮೇಲೆ ಸಬ್ಸ್ಕ್ರೈಬ್ ಆಗ್ರಿ. ಸಬ್ಸ್ಕ್ರೈಬ್ ಆದ್ರೇನೆ ನಮಗೆ ವಿಡಿಯೋ ಮಾಡೋಕ್ಕಾಗುತ್ತೆ ಅಂತ ಹೇಳ್ಬೋದಾಗಿದೆ. ಲೈಕ್ ಅಂತೂ ಕೊಡೋದು ಮರಿಬೇಡಿ, ಮೋಟಿವೇಶನ್ ಮಾಡಿ ಅಂತ ಹೇಳಬೇಕಾಗಿದೆ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ I P L ನಲ್ಲಿ ನಿನ್ನೆ ನಡೆದಂತ ಅದ್ಭುತವಾದಂಥ ಪಂದ್ಯ ಸ್ನೇಹಿತರೆ, ಕೆ ಕೆ ಆರ್ ಮತ್ತು ಮುಂಬೈ ನಡೀತು. ಈ ಪಂದ್ಯ ನಮಗೆ ಅಷ್ಟು ಇಂಪಾರ್ಟೆಂಟ್ ಆಗಿರಲಿಲ್ಲ. ಯಾರು ಗೆಲ್ಲಿ, ಕೋಲ್ಕತ್ತಾ ಗೆದ್ರು ಪರವಾಗಿಲ್ಲ, ಆದರೆ ಮುಂಬೈ ಗೆದ್ರು ಪರವಾಗಿಲ್ಲ. ಇಲ್ಲಿ ಕೋಲ್ಕತ್ತಾ ಮೊದಲ ಬ್ಯಾಟಿಂಗ್ ನಲ್ಲಿ ಮಳೆಯ ಕಾರಣದಿಂದ ನಾಲ್ಕು ಓವರ್ ಕಟ್ಟಾಯಿತು. ಹದಿನಾರು ಓವರ್ನಲ್ಲಿ ನೂರ ಐವತ್ತೇಳು ರನ್ ಮಾಡ್ತಾರೆ. ಆದ್ರೆ ಇದರ ಪ್ರತಿ ಉತ್ತರವಾಗಿ ಹದಿನೆಂಟು ರನ್ಗಳಿಂದ ಮುಂಬೈ ತಂಡ ಸೋಲುತ್ತೆ ಅಂತ ಹೇಳ್ಬೋದಾಗಿದೆ. ಮತ್ತೆ ರೋಹಿತ್ ಶರ್ಮಾ ಫೇಲ್ ಆಗ್ತಾರೆ. ರೋಹಿತ್ ಶರ್ಮಾ ಬಗ್ಗೆ ಒಂದು ಸ್ಪೆಷಲ್ ಆಗಿ ವಿಡಿಯೋ ಮಾಡ್ತೀವಿ ನಾವು ಮುಂದಿನ ವಿಡಿಯೋದಲ್ಲಿ, ಅದು ನೋಡೋದೇ ಮರಿಬೇಡಿ ಸ್ನೇಹಿತರೆ. ಯಾಕೆ ಫೇಲ್ ಆದ್ರು ಇವರು, ಮತ್ತೆ ನಮ್ಮ ಆರ್ ಸಿ ಬಿ ಯಾಕೆ ಮತ್ತೆ ಈ ಮುಂಬೈ ತಂಡವನ್ನು ತೊರೆಯಲು ಮುಂದಾಗಿದ್ದಾರೆ, ಎಲ್ಲಾನು ಈ ವಿಡಿಯೋದ ಮುಂದಿನ ವಿಡಿಯೋದಲ್ಲಿ ಹೇಳ್ತೀವಿ. ಇವಾಗ ನೋಡ್ಬೇಕಾದ್ರೆ ಇವತ್ತಿನ ಪಂದ್ಯ ತುಂಬಾ ಇಂಪಾರ್ಟೆಂಟ್ ಆದಂತ ಪಂದ್ಯ. ಯಾಕಂದ್ರೆ ರಾಜಸ್ಥಾನ್ ಮತ್ತು ಸಿ ಎಸ್ ಕೆ ಇದೆ. ಇವತ್ತು ಸಿ ಎಸ್ ಕೆ ಸೋಲ್ಬೇಕು ಸ್ನೇಹಿತರೆ. ಯಾಕಂದ್ರೆ ಹನ್ನೆರಡು ಪಂದ್ಯದಲ್ಲಿ ಹನ್ನೆರಡು ಪಾಯಿಂಟ್ ಆಗಿದೆ ಅವ್ರದ್ದು. ಇವತ್ತು ಹದಿಮೂರನೇ ಪಂದ್ಯ ಆಡ್ತಾ ಇದ್ದಾರೆ. ಮುಂದಿನ ಹದಿನೆಂಟನೇ ತಾರೀಕಿಗೆ ನಾವು ಅವ್ರ ವಿರುದ್ಧ ಆಡ್ತೀವಿ. ಆ ಕೊನೆಯ ಪಂದ್ಯ ಸಿ ಎಸ್ ಕೆ ವಿರುದ್ಧ, ಅದು ಒಂದು ಇಂಪಾರ್ಟೆಂಟ್ ಆಗಿರುತ್ತೆ ಅಂತ ಹೇಳ್ಬೋದಾಗಿದೆ. ಇವತ್ತು ಸೋಲ್ಬೇಕು, ಯಾರು ಸೋಲ್ಬೇಕು? ಇಲ್ಲಿ ಸಿ ಎಸ್ ಕೆ ಸೋಲ್ಬೇಕು. ನಮ್ಮ ಆರ್ ಸಿ ಬಿ ತಂಡಕ್ಕೆ ಹೆಲ್ಪ್ ಆಗ್ಬೇಕಾದ್ರೆ ರಾಜಸ್ಥಾನ್ ಗೆಲ್ಬೇಕು. ಯಾಕೆ ಯಾಕಂದ್ರೆ ಗೆಲ್ತಾರೆ, ನನ್ನ ಪ್ರಕಾರ ರಾಜಸ್ಥಾನ್ ಇವತ್ತು ಗೆಲ್ತಾರೆ. ತುಂಬಾ ಸ್ಟ್ರಾಂಗೆಸ್ಟ್ ಆದಂತ ತಂಡ ಅಂದ್ರೆ ಇಲ್ಲಿ ರಾಜಸ್ಥಾನ್ ಇದೆ ಅಂತ ಹೇಳ್ಬೋದಾಗಿದೆ. ಅವ್ರು ಗೆದ್ದೇ ಗೆಲ್ತಾರೆ, ಮೊದಲ ಸ್ಥಾನಕ್ಕೆ ಹೋಗಕ್ಕೆ ಪ್ರಯತ್ನ ಮಾಡ್ತಾರೆ. ಅವ್ರಿಗೆ ಇನ್ನೂ ಮೂರು ಪಂದ್ಯ ಬಾಕಿ ಇದೆ. ಹಾಗಾಗಿ ನೋಡ್ಬೇಕು ಇವತ್ತಿನ ಪಂದ್ಯ ನೋಡಿದ್ರೆ ಮರಿಬೇಡ್ರಿ. ಇವತ್ತು ನಾವು ನಾವು ಆರ್ ಸಿ ಬಿ ಇದ್ದ ಹಾಗೇನೆ ಪಂದ್ಯ ಇರುತ್ತೆ. ಸಿ ಎಸ್ ಕೆ ಸೋಲ್ಬೇಕು ಇವತ್ತು, ನಾವು ಸಪೋರ್ಟ್ ಮಾಡ್ತಾ ಇರೋದು ರಾಜಸ್ಥಾನ್ ತಂಡಕ್ಕೆ. ಹಾಗಾಗಿ ಇವಾಗ ನೋಡ್ಬೋದು ಒಟ್ಟಾರೆಗೆ piont table ಪಟ್ಟಿಯಲ್ಲಿ ನೋಡ್ಬೇಕಾದ್ರೆ ನಾವು ಮೊದಲ ಸ್ಥಾನದಲ್ಲಿ ಕೆ ಕೆ ಆರ್ ಇದ್ದಾರೆ, ಅವರು ಹದಿನೆಂಟು ಹದಿನೆಂಟು ಪಂದ್ಯ ಹದಿನೆಂಟು ಪಾಯಿಂಟ್ ಆಯ್ತು. ಹಾಗೇನೆ ಎರಡನೇ ಸ್ಥಾನದಲ್ಲಿ ರಾಜಸ್ಥಾನ್ ಇದ್ದಾರೆ, ಇವರು ಹದಿನಾರು ಪಾಯಿಂಟ್ ಆಯ್ತು. ಮೂರನೇ ಸ್ಥಾನದಲ್ಲಿ ಎಸ್ ಆರ್ ಎಚ್ ಇದ್ದಾರೆ, ಅವರು ಕೂಡ ಇವಾಗ ಹನ್ನೆರಡು ಪಾಯಿಂಟ್ ಹದಿನಾಲ್ಕು ಪಾಯಿಂಟ್ ಇದ್ದಾರೆ. ಹಾಗೆ ನಾಲ್ಕನೇ ಸ್ಥಾನದಲ್ಲಿ ಸಿ ಎಸ್ ಕೆ ಇದೆ. ಈ ಸಿ ಎಸ್ ಕೆ ಹನ್ನೆರಡು ಪಾಯಿಂಟ್ ಇದ್ದಾರೆ ಸ್ನೇಹಿತರೆ. ಇದು ಒಂದು ನಾವು ಇವತ್ತಿನ ಪಂದ್ಯ ಡಿಸೈಡ್ ಆಗುತ್ತೆ. ಇವತ್ತು ಸೋಲ್ಬೇಕು, ಗೆದ್ರು ಪರವಾಗಿಲ್ಲ, ಆದ್ರೆ ನಾವು ಎರಡು ಪಂದ್ಯ ಇದೆ, ಈ ಎರಡು ಪಂದ್ಯ ಸಖತ್ ರನ್ ರೇಟ್ ಲಿಂದ ಗೆಲ್ಬೇಕಂತ ಹೇಳ್ಬೋದಾಗಿದೆ. ಜಿ ಟಿ ವಿರುದ್ಧ ಸೋತ ನಂತರ ಆರ್ ಸಿ ಬಿ ತಂಡಕ್ಕೆ ದೊಡ್ಡ ಲಾಭ ಆಗಿದೆ, ಇದೇ ಒಂದು ಪ್ಲಸ್ ಪಾಯಿಂಟ್ ಆಗಿದೆ. ಆದ್ರೆ ಐದನೇ ಸ್ಥಾನದಲ್ಲಿ ಡಿ ಸಿ ಡಿ ಸಿ ಇದೆ. ಡಿ ಸಿ ಕೂಡ ಒಂದು ಹನ್ನೆರಡನೇ ತಾರೀಕಿಗೆ ಆಡ್ತೀವಿ. ಇದು ಪಂದ್ಯ ಇಂಪಾರ್ಟೆಂಟ್. ಈ ಪಂದ್ಯ ಗೆದ್ರೆ ಸಾಕು ಅಂದ್ರೆ ಡಿ ಸಿ ಕೂಡ ಮನೆ ಹೋಗುವ ಸಾಧ್ಯತೆಗಳೆಲ್ಲ ಇರುತ್ತೆ. ಆದ್ರೆ ಎಲ್ ಎಸ್ ಜಿ ಕೂಡ ಇನ್ನು ಎರಡು ಪಂದ್ಯ ಬಾಕಿ ಇದೆ. ಎರಡರಲ್ಲಿ ಒಂದು ಗೆದ್ದು ಗೆಲ್ಬೇಕು, ಯಾಕಂದ್ರೆ ತುಂಬಾ ಮೈನಸ್ ನಲ್ಲಿ ಇದ್ದಾರೆ ಎಲ್ ಎಸ್ ಜಿ ಅವರು. ಒಂದು ಪಂದ್ಯ ಸೋತರು ಸಾಕು, ಆರಾಮಾಗಿ ನಾವು ಎರಡು ಪಂದ್ಯ ಗೆದ್ದು ಮತ್ತೆ ನಾಲ್ಕನೇ ನಂಬರ್ ಎಂಟ್ರಿ ಕೊಡ್ತೀವಿ ಅಂತ ಹೇಳ್ಬೋದಾಗಿದೆ. ಹಾಗೇನೆ ಏಳನೇ ಸ್ಥಾನದಲ್ಲಿ ಆರ್ ಸಿ ಬಿ ಇದ್ದಾರೆ, ಇವ್ರದ್ದು ಹತ್ತು ಪಾಯಿಂಟ್, ಇನ್ನೂ ಎರಡು ಪಂದ್ಯ ಬಾಕಿ ಇದೆ. ಒಂದು ಪಂದ್ಯ ಹನ್ನೆರಡನೇ ತಾರೀಕಿಗೆ ಡಿ ಸಿ ವಿರುದ್ಧ, ಇನ್ನೊಂದು ಪಂದ್ಯ ಅಂದ್ರೆ ಇಲ್ಲಿ ಸಿ ಎಸ್ ಕೆ ವಿರುದ್ಧ ಹದಿನೆಂಟನೇ ತಾರೀಕಿಗೆ. ಈ ಎರಡು ಪಂದ್ಯ ನಮ್ಮ ಆರ್ ಸಿ ಬಿ ತಂಡ ತಂಡಕ್ಕೆ ಇಂಪಾರ್ಟೆಂಟು. ಬಿಗ್ ನಾಲ್ಕು ಪಂದ್ಯ ರನ್ ರೇಟ್ ಮುಖಾಂತರ ಗೆದ್ದಿದ್ದಾರೆ, ಅದಕ್ಕೆ ಪ್ಲಸ್ ನಲ್ಲಿ ಬಂದು ಕೂತಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಇವಾಗ ನಮ್ಮ ಆರ್ ಸಿ ಬಿ ತಂಡಕ್ಕೆ ಒಂದು ಅಗ್ನಿ ಪರೀಕ್ಷೆ ಎರಡು ಪಂದ್ಯ ಅಂತ ಹೇಳ್ಬೋದಾಗಿದ್ರೆ ಮತ್ತೆ ರೋ ರೋಚಕವಾಗಿದೆ, ರಣರೋಚಕವಾಗಿದೆ, ರೋಚಕ ರೋಚಕವಾಗಿದೆ piont table ಪಟ್ಟಿಯಲ್ಲಿ ಅಂತ ಹೇಳ್ಬೋ ಹೇಳ್ಬೇಕಾಗಿದೆ. ಹಾಗಾಗಿ ಇವಾಗ ಎಂಟನೇ ಸ್ಥಾನದಲ್ಲಿ ಜಿ ಟಿ ಬಂದು ಕೂತಿದ್ದಾರೆ. ಒಂಬತ್ತನೇ ಸ್ಥಾನದಲ್ಲಿ ಮುಂಬೈ ಇದ್ದಾರೆ. ಕೊನೆ ಸ್ಥಾನದಲ್ಲಿ ಪಂಜಾಬ್ ಇದ್ದಾರೆ ಅಂತ ಹೇಳ್ಬೋದಾಗಿದೆ. ಈ ರೀತಿಯಾಗಿ ನಮ್ಮ ಆರ್ ಸಿ ಬಿ ತಂಡ piont table ಪಟ್ಟಿಯಲ್ಲಿ ಮತ್ತೆ ಚೇಂಜಸ್ ಆಗಿದೆ, ಕೋಲಾಹಲ ಆಗಿದೆ. ಹಾಗಾಗಿ ನಮ್ಮ ಆರ್ ಸಿ ಬಿ ತಂಡಕ್ಕೆ ದೊಡ್ಡ ಅವಕಾಶ ಈ ವರ್ಷ. ಏಳು ಸೋತರು ಕೂಡ ನಮ್ಮ ಆರ್ ಸಿ ಬಿ ತಂಡ ಕ್ವಾಲಿಫೈ ಆಗ್ತಾ ಆಗ್ತಾರೆ ಅಂತ ನಂಬಿಕೆಯಲ್ಲಿ ಇದ್ರಿ. ಹಾಗಾಗಿ ಯಾರು ಆರ್ ಸಿ ಬಿ ಕ್ವಾಲಿಫೈ ಆಗ್ತಾರ ಅಥವಾ ಆಗಲ್ಲ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು ರೀ. ಸಿಗೋಣ್ರಿ ಮುಂದಿನ.